ನಿಮ್ಮ ಸೋಲಿನಿಂದಲೂ ಜಯ ಗಳಿಸಲು ಹೀಗೆ ಮಾಡಿ ಎನ್ನುತ್ತಾರೆ ಚಾಣಕ್ಯ. ಆಚಾರ್ಯ ಚಾಣಕ್ಯರ ಪ್ರಕಾರ ಈ ತಂತ್ರಗಳನ್ನು ನಾವು ಅನುಸರಿಸುವುದರಿಂದ ಆಧ್ಯಾತ್ಮಿಕ ಮತ್ತು ವೈಯಕ್ತಿಕ ಬೆಳವಣಿಗೆಯನ್ನು ಸಾಧಿಸಬಹುದಾಗಿದೆ. ನಮ್ಮ ವೈಫಲ್ಯವನ್ನು ಯಶಸ್ಸಿನ ಅಸ್ತ್ರವಾಗಿ ನಾವು ಹೇಗೆ ಬದಲಾಯಿಸಬಹುದು ಗೊತ್ತೇ? ಚಾಣಕ್ಯರು ಇದರ ರಹಸ್ಯವನ್ನು ವಿವರಿಸಿದ್ದಾರೆ ನೋಡಿ. ಯಶಸ್ಸು ಮತ್ತು ವೈಫಲ್ಯದ ಬಗ್ಗೆ ಚಾಣಕ್ಯನ ದೃಷ್ಟಿಕೋನವು ತುಂಬಾ ಸರಳ ಮತ್ತು ನೈಜವಾಗಿದೆ. ಚಾಣಕ್ಯರ ಪ್ರಕಾರ ಯಶಸ್ಸು ಮತ್ತು ವೈಫಲ್ಯವನ್ನು ಆ ವ್ಯಕ್ತಿಯ ಕ್ರಿಯೆಗಳು, ಸ್ವಭಾವ ಮತ್ತು ಆಲೋಚನೆಗಳಿಂದ ಅಳೆಯಲಾಗುತ್ತದೆ. ಒಬ್ಬ ವ್ಯಕ್ತಿಯು ತನ್ನ ಕೆಲಸವನ್ನು ಪ್ರಾಮಾಣಿಕವಾಗಿ ಮತ್ತು ಸಮಗ್ರತೆಯಿಂದ ಮಾಡಿದರೆ ಅವನು ಯಶಸ್ಸನ್ನು ಸಾಧಿಸುತ್ತಾನೆ. ಅವನು ತನ್ನ ಗುರಿಗಳನ್ನು ಸಾಧಿಸಲು ಹೋರಾಡುತ್ತಾನೆ. ನಿಷ್ಕ್ರಿಯವಾಗಿರುವ ವ್ಯಕ್ತಿಗೆ ವೈಫಲ್ಯ ಸಂಭವಿಸುತ್ತದೆ. ತನ್ನ ಕರ್ತವ್ಯಗಳನ್ನು ನುಣುಚಿಕೊಳ್ಳುತ್ತಾನೆ ಮತ್ತು ಕೆಟ್ಟ ಸಹವಾಸವನ್ನು ಮಾಡುತ್ತಾನೆ. ವೈಫಲ್ಯವು ಅವನ ಕಠಿಣ ಪರಿಶ್ರಮ ಮತ್ತು ಸಮರ್ಪಣೆಯ ಫಲಿತಾಂಶವಾಗಿದೆ. ಇದು ದುರ್ಬಲ ನೈತಿಕತೆ ಮತ್ತು ಅಸಮರ್ಥತೆಯಿಂದ ಉಂಟಾಗುತ್ತದೆ. ನಿಮ್ಮ ವೈಫಲ್ಯವನ್ನು ಯಶಸ್ಸಿಗೆ ಪರಿವರ್ತಿಸಲು ನೀವು ಬಯಸಿದರೆ ಈ ವಿಷಯಗಳನ್ನು ನೆನಪಿನಲ್ಲಿಡಿ. ಸೋಲೆ ಗೆಲುವಿನ ಸೋಪಾನ. ಸೋಲು ಕೂಡ ಯಶಸ್ಸಿನ ಮೆಟ್ಟಿಲು ಎಂದು ಚಾಣಕ್ಯರು ನಂಬಿದ್ದರು. ನೀವು ವೈಫಲ್ಯದಿಂದ ನಿರುತ್ಸಾಹಗೊಂಡರೆ ಮತ್ತು ಬಿಟ್ಟುಕೊಟ್ಟರೆ ನೀವು ಎಂದಿಗೂ ಯಶಸ್ಸನ್ನು ಸಾಧಿಸಲು ಸಾಧ್ಯವಿಲ್ಲ. ಬದಲಾಗಿ ನಿಮ್ಮ ತಪ್ಪುಗಳಿಂದ ಕಲಿಯಿರಿ ಮತ್ತು ಮುಂದಿನ ಬಾರಿ ಎಣಿಸಿದ್ದಕ್ಕಿಂತಲೂ ಒಳ್ಳೆಯದನ್ನು ಮಾಡಲು ಪ್ರಯತ್ನಿಸಿ ಎಂದು ಹೇಳಿದ್ದಾರೆ. ಏನನ್ನೂ ಬಿಟ್ಟುಕೊಡದಿರಿ. ಯಶಸ್ಸನ್ನು ಸಾಧಿಸಲು ನೀವು ಎಂದಿಗೂ ಬಿಟ್ಟುಕೊಡದ ಮನೋಭಾವವನ್ನು ಹೊಂದಿರಬೇಕು ಎಂದು ಚಾಣಕ್ಯ ಹೇಳುತ್ತಾರೆ. ತೊಂದರೆಗಳು ಮತ್ತು ಅಡೆತಡೆಗಳು ಎದುರಾದಾಗಲೂ ಬಿಟ್ಟುಕೊಡಬೇಡಿ ಮತ್ತು ನಿಮ್ಮ ಗುರಿಯನ್ನು ಸಾಧಿಸಲು ದೃಢವಾಗಿರಿ. ಕಠಿಣ ಪರಿಶ್ರಮ ಅತ್ಯಗತ್ಯ. ಆಚಾರ್ಯ ಚಾಣಕ್ಯರ ಪ್ರಕಾರ ಯಶಸ್ಸು ಕೇವಲ ಪ್ರತಿಭೆಯಿಂದ ಮಾತ್ರವಲ್ಲ, ಕಠಿಣ ಪರಿಶ್ರಮ ಮತ್ತು ಸಮರ್ಪಣೆಯಿಂದಲೂ ಪಡೆದುಕೊಳ್ಳಬಹುದಾಗಿದೆ. ನಿಮ್ಮ ಗುರಿಯನ್ನು ಸಾಧಿಸಲು ನೀವು ಕಷ್ಟಪಟ್ಟು ಕೆಲಸ ಮಾಡಬೇಕಾಗುತ್ತದೆ ಮತ್ತು ಪ್ರಯತ್ನವನ್ನು ಮುಂದುವರಿಸಬೇಕಾಗುತ್ತದೆ ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಪ್ರಯತ್ನ ಇರಲಿ. ಯಶಸ್ಸು ರಾತ್ರೋರಾತ್ರಿ ಸಿಗುವುದಿಲ್ಲ ಎಂದು ಚಾಣಕ್ಯರು ಹೇಳಿದ್ದಾರೆ. ನಿಮ್ಮ ಗುರಿಯನ್ನು ಸಾಧಿಸಲು ನೀವು ತಾಳ್ಮೆಯಿಂದಿರಬೇಕು ಮತ್ತು ಕಾಯಬೇಕು. ಗುರಿಯನ್ನು ಸಾಧಿಸುವುದಕ್ಕಾಗಿ ನೀವು ಪ್ರಯತ್ನಿಸುತ್ತಲೇ ಇರಬೇಕು. ದೀರ್ಘ ಪ್ರಯತ್ನದಿಂದ ಮಾತ್ರ ನೀವು ಯಶಸ್ಸನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ಆತ್ಮವಿಶ್ವಾಸವಿರಲಿ. ಯಶಸ್ಸನ್ನು ಸಾಧಿಸಲು ನೀವು ಆತ್ಮವಿಶ್ವಾಸವನ್ನು ಹೊಂದಿರಬೇಕು. ನಿಮ್ಮ ಸಾಮರ್ಥ್ಯಗಳಲ್ಲಿ ವಿಶ್ವಾಸವಿಡಿ ಮತ್ತು ನಿಮ್ಮ ಯಶಸ್ಸಿನ ಮೇಲೆ ನಂಬಿಕೆಯನ್ನಿಟ್ಟುಕೊಳ್ಳಿ. ಎಲ್ಲಿ ಆತ್ಮವಿಶ್ವಾಸ ಇರುತ್ತೆಯೋ ಅಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಯಶಸ್ಸಿನ ಮಾರ್ಗಗಳನ್ನು ಪಡೆದುಕೊಳ್ಳುತ್ತಾನೆ. ನಿಮ್ಮ ಸಾಮರ್ಥ್ಯಕ್ಕೂ ಮೀರಿದ ಪ್ರಯತ್ನ ಮಾಡಿ. ಸ್ಫೂರ್ತಿ ಪಡೆಯಿರಿ. ಯಶಸ್ಸನ್ನು ಸಾಧಿಸಿದವರಿಂದ ನೀವು ಸ್ಫೂರ್ತಿ ಪಡೆಯಬೇಕೆಂದು ಚಾಣಕ್ಯರು ಹೇಳುತ್ತಾರೆ. ಅವರ ಜೀವನ ಮತ್ತು ಅನುಭವಗಳಿಂದ ನಾವು ಪ್ರತಿನಿತ್ಯ ಪಾಠವನ್ನು ಕಲಿಯಬೇಕು ಮತ್ತು ನಿಮ್ಮ ಸ್ವಂತ ಯಶಸ್ಸಿನ ತಂತ್ರವನ್ನು ರಚಿಸಬೇಕು. ತಪ್ಪುಗಳಿಂದ ಪಾಠ ಕಲಿಯಿರಿ. ತಪ್ಪುಗಳನ್ನು ಮಾಡಿದಾಗ ಹೆದರಿ ಹಿಂಜರಿಯಬಾರದು. ತಪ್ಪುಗಳು ಜೀವನದ ಒಂದು ಭಾಗ ಎಂದು ಚಾಣಕ್ಯರು ನಂಬಿದ್ದಾರೆ. ತಪ್ಪುಗಳಿಗೆ ಹೆದರಬೇಡಿ, ಅದರಿಂದ ಪಾಠ ಕಲಿತು ಮುನ್ನಡೆಯಿರಿ. ತಪ್ಪುಗಳನ್ನು ಮಾಡಲು ಹೆದರದ ವ್ಯಕ್ತಿ ಯಶಸ್ವಿಯಾಗುವುದನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ.
ಧನಾತ್ಮಕ ಚಿಂತನೆ. ಯಶಸ್ಸಿಗೆ ಧನಾತ್ಮಕ ಚಿಂತನೆ ಬಹಳ ಮುಖ್ಯ. ಸಕಾರಾತ್ಮಕ ಚಿಂತನೆಯೇ ಯಶಸ್ಸಿನ ಕೀಲಿಕೈ ಎನ್ನುತ್ತಾರೆ ಚಾಣಕ್ಯ. ನಕಾರಾತ್ಮಕ ಆಲೋಚನೆಗಳಿಂದ ದೂರವಿರಿ ಮತ್ತು ಯಾವಾಗಲೂ ಧನಾತ್ಮಕವಾಗಿ ಯೋಚಿಸಿ. ಚಾಣಕ್ಯರು ಶಿಸ್ತಿನ ಬಗ್ಗೆಯೂ ಮಾತನಾಡಿದ್ದಾನೆ. ಯಶಸ್ಸನ್ನು ಸಾಧಿಸಲು ಶಿಸ್ತು ಅಗತ್ಯ. ನಿಮ್ಮ ಜೀವನದಲ್ಲಿ ಶಿಸ್ತನ್ನು ಕಾಪಾಡಿಕೊಳ್ಳಿ ಮತ್ತು ನಿಮ್ಮ ಗುರಿಯನ್ನು ಸಾಧಿಸಲು ಸಮರ್ಪಿತರಾಗಿರಿ. ಇವರ ಪ್ರಕಾರ ಸಮಯವು ಅಮೂಲ್ಯವಾದುದು ಮತ್ತು ಅದನ್ನು ಸದುಪಯೋಗಪಡಿಸಿಕೊಳ್ಳಬೇಕು. ನಿಮ್ಮ ಸಮಯವನ್ನು ವ್ಯರ್ಥ ಮಾಡಬೇಡಿ ಮತ್ತು ನಿಮ್ಮ ಗುರಿಯನ್ನು ಸಾಧಿಸಲು ಅದನ್ನು ಚೆನ್ನಾಗಿ ಬಳಸಿಕೊಳ್ಳಿ. ಲೇಖಕರು ಮನಿಷಾ ಆನಂದ, ಕೃಪೆ, ವಿಜಯ ಕರ್ನಾಟಕ. ಈ ಮಾತುಗಳೊಂದಿಗೆ ಇಂದಿನ ವಿಡಿಯೋವನ್ನು ಮುಗಿಸೋಣ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಾಮೆಂಟ್ಗಳಲ್ಲಿ ತಿಳಿಸಿ. ನಮ್ಮ ವೆಬ್ಸೈಟ್ಗೆ ಭೇಟಿ ನೀಡಿ ಇನ್ನಷ್ಟು ತಿಳಿಯಿರಿ. ಧನ್ಯವಾದಗಳು.